ಒಂದು ಚಿಕ್ಕ ಹಳ್ಳಿಯಲ್ಲಿ ಚಿಂಟು ಮತ್ತು ಮಿಂಟು ಎಂಬ ಇಬ್ಬರು ಸ್ನೇಹಿತರಿದ್ದರು. ಚಿಂಟು ತುಂಬಾ ಶ್ರೀಮಂತನಾಗಿದ್ದನು, ಮಿಂಟು ಬಡ ಕುಟುಂಬದ ಹುಡುಗನಾಗಿದ್ದನು. ಆದರೆ ಅವರ ಸ್ನೇಹದಲ್ಲಿ ಯಾವುದೇ ಭೇದಭಾವವಿರಲಿಲ್ಲ. ಒಂದು ದಿನ ಅವರು ಆಟವಾಡುತ್ತಿದ್ದಾಗ ಮಿಂಟು ಆಕಸ್ಮಿಕವಾಗಿ ಕಾಲಿಗೆ ಪೆಟ್ಟು ಮಾಡಿಕೊಂಡನು. ಅವನಿಗೆ ನಡೆಯಲು ಸಾಧ್ಯವಾಗಲಿಲ್ಲ. ಚಿಂಟು ಮಿಂಟುವನ್ನು ಅವನ ಮನೆಗೆ ಕರೆದುಕೊಂಡು ಹೋದನು. ಮಿಂಟುವಿನ ತಾಯಿ ತುಂಬಾ ಚಿಂತಿತರಾಗಿದ್ದರು. ಅವರಿಗೆ ವೈದ್ಯರಿಗೆ ತೋರಿಸಲು ಹಣವಿರಲಿಲ್ಲ. ಚಿಂಟು ತನ್ನ ಬಳಿಯಿದ್ದ ಹಣವನ್ನು ಮಿಂಟುವಿನ ತಾಯಿಗೆ ಕೊಟ್ಟನು. ಮಿಂಟುವಿಗೆ ವೈದ್ಯರ ಚಿಕಿತ್ಸೆ ಕೊಡಿಸಿದರು. ಮಿಂಟು ಬೇಗ ಗುಣಮುಖನಾದನು. ಮಿಂಟು ಮತ್ತು ಅವನ ತಾಯಿ ಚಿಂಟುವಿಗೆ ತುಂಬಾ ಕೃತಜ್ಞತೆ ಸಲ್ಲಿಸಿದರು. ಚಿಂಟು ನಗುತ್ತಾ, ಮಿಂಟು ನನ್ನ ಸ್ನೇಹಿತ. ಸ್ನೇಹಿತರಿಗೆ ಸಹಾಯ ಮಾಡುವುದು ನನ್ನ ಕರ್ತವ್ಯ ಎಂದು ಹೇಳಿದನು. ಈ ಘಟನೆಯಿಂದ ಚಿಂಟು ಮತ್ತು ಮಿಂಟುವಿನ ಸ್ನೇಹ ಮತ್ತಷ್ಟು ಗಟ್ಟಿಯಾಯಿತು. ಚಿಂಟು ತನ್ನ ಸ್ನೇಹಿತನಿಗೆ ಸಹಾಯ ಮಾಡುವ ಮೂಲಕ ನಿಜವಾದ ಮಾನವೀಯತೆಯನ್ನು ತೋರಿಸಿದನು. ಕಥೆಯ ನೀತಿ: ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಅದುವೇ ನಿಜವಾದ ಮಾನವ ಧರ್ಮ.